ರೀತಿ ಪರ್ಮಿಷನ್ ಕೊಡ್ಬೇಕಂತಿದ್ದೀರಾ? ಯಾವ ಮಾರ್ಗಸೂಚಿ ಇದೆ?
ಈಗ Ganesha ಹಬ್ಬದ ಪ್ರಯುಕ್ತ ಏನೇನು ಸಿದ್ಧತೆ ಮಾಡಬೇಕು, ಅದಕ್ಕಾಗಿ ನಾವು ಎಲ್ಲ ಸಂಬಂಧಪಟ್ಟಂಥ ಇಲಾಖೆಗಳವರಿಗೆ ಕರೆದು
ಸ್ವಲ್ಪ ಮೇಲೆ ಮಾಡಿ ಲೋಗೋ.
ಕೊಡ್ಬೇಕಣ್ಣ
ಸಭೆಯನ್ನು ನಡೆಸಿ ಅವರಿಗೆ ನಿರ್ದೇಶನಗಳನ್ನು ನೀಡಲಾಗಿದೆ. ಪ್ರತಿ ವರ್ಷದಂತೆ ಎಲ್ಲ ಇಲಾಖೆಯವರು ಬಂದರು. ನಾವು ಮೊನ್ನೆ ಪೊಲೀಸ್ ಆಯುಕ್ತರೊಂದಿಗೆ ಸಭೆ ನಡೆಸಿದ್ದು ಅಲ್ಲಿ ಟೌನ್ ಹಾಲ್ನಲ್ಲಿ. ಅಲ್ಲಿ ಕೆಲವು ತೊಂದರೆಗಳು, ಕೆಲವು ಸಲಹೆಗಳು ಅಲ್ಲಿ ಬಂದಿರುವುದರಿಂದ ಅದರಂತೆ ಕೆಲವು ಐಟಮ್ಸಲ್ಲಿ ನಾವು ಚೇಂಜ್ ಮಾಡಿದ್ದೇವೆ. ಈಗ ನಮಗೆ ಸಬ್ ಡಿವಿಷನ್ ಲೆವೆಲ್ನಲ್ಲಿ ಸಿಂಗಲ್ ವಿಂಡೋ ಏಜೆನ್ಸಿ ಇರುತ್ತೆ. ಆ ಅರವತ್ತ್ಮೂರು ಏಜೆನ್ಸಿ ಅರವತ್ತ್ಮೂರು ಸಬ್ ಡಿವಿಷನ್ನಲ್ಲಿ ಎ ಡಬಲ್ ಇ ಅಧ್ಯಕ್ಷತೆಯಲ್ಲಿ ಇರುವ ಸಮಿತಿಯಲ್ಲಿ ಯಾರ್ಯಾರು ಮೆಂಬರ್ಸ್ ಇರ್ತಾರೆ, ಇವತ್ತು ಸಂಜೆವರೆಗೂ ಬೇರೆ ಬೇರೆ ಇಲಾಖೆಯಿಂದ ಅವ್ರದ್ದು ಹೆಸರು ಪಡೆದು ಫೋನ್ ನಂಬರ್, ಹೆಸರು ಇತ್ಯಾದಿ ನಾವು ಎಲ್ಲ ವೆಬ್ಸೈಟ್ನಲ್ಲಿ ಪ್ರಕಟಣೆ ಮಾಡ್ತೀವಿ. ನಾವು ಅಲ್ಲಿ ಒಂದು ಪರ್ಫಾರ್ಮಾ ಏನಿದೆ ಅದನ್ನು ಕೂಡ ನಮ್ಮ ವೆಬ್ಸೈಟ್ನಲ್ಲಿ ಲೋಡ್ ಮಾಡಿ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಜನರು ಅಪ್ಲೈ ಮಾಡಬೇಕು ಎ ಡಬಲ್ ಇಗೆ. ಈಗ ಪೊಲೀಸ್ ಅವರು ಕೆಲವು ಸಲ ಏನಾಗ್ತದೆ, ಮೈಕ್ ಪರ್ಮಿಷನ್ ಕೊಡ್ಲಿಕ್ಕೆ ಹೋದಾಗ ಪೊಲೀಸ್ ಹತ್ರ ಹೋಗಬೇಕಾಗಿರುತ್ತದೆ. So single window single window ಥರ ಇರುವುದಿಲ್ಲ ಅಂತ ಒಂದು ಆಕ್ಷೇಪಣೆ ಬಂದಿತ್ತು. ಹೀಗಾಗಿ ನಾನು ಪೊಲೀಸ್ದು ಯಾರು ರಿಪ್ರೆಸೆಂಟೇಟಿವ್ ಬಂದಿದ್ದರು ಅವರಿಗೆ ಮೈಕ್ಗಾಗಿ ಎಷ್ಟು ಅಮೌಂಟ್ ಕಟ್ಟಬೇಕಾಗಿರುತ್ತೆ, ಅದು ಬೆಂಗಳೂರು ಒನ್ ಅಥವಾ ಕರ್ನಾಟಕ ಒನ್ ಸೆಂಟರ್ನಲ್ಲಿ ಕಟ್ಟಿಬಿಟ್ಟೆ ಮಂದಿ ಬಂದರೆ ಅದಕ್ಕೆ ನಮ್ಮ ಅಪ್ಲಿಕೇಶನ್ ಪ್ಲಸ್ ಮೈಕ್ ಪರ್ಮಿಷನ್ಗಾಗಿ ಅವರು ಕಟ್ಟಿರುವ ಹಣ ಆ ಎರಡು ಸೇರಿ ಕೊಟ್ಬಿಟ್ರೆ ಇಮಿಡಿಯೇಟ್ಲಿ ಇಪ್ಪತ್ನಾಲ್ಕು ತಾಸೊಳಗಾಗಿ ನಮ್ಮವರು ಅದನ್ನು ಪ್ರಾಸೆಸ್ ಮಾಡಿಕೊಂಡು ಆರ್ಡರ್ ಕೊಡ್ತಾರೆ. ಇಪ್ಪತ್ನಾಲ್ಕು ತಾಸೊಳಗಾಗಿ ಬೇರೆ ಬೇರೆ ಇಲಾಖೆಯವರು ತಮ್ಮ ಉತ್ತರ ಕೊಟ್ಟಿಲ್ಲ ಅಂತ ಆದರೆ ಅದು ಡೀಮ್ಡ್ ಪರ್ಮಿಷನ್ ತಿಳ್ಕೊಂಡು ನಮ್ಮ ಎ ಡಬಲ್ ಇ ಕೊಡ್ತಾನೆ. ಎ ಡಬಲ್ ಇ ಕೂಡ ಜವಾಬ್ದಾರಿ ಇದ್ದೇ ಇದೆ. ಅವರು ಎಲ್ಲ ಇಲಾಖೆಯವರು ಹ್ಞೂ ಅಂತ ಹೇಳಿದ್ರು ಕೂಡ ಎ ಡಬಲ್ ಇಯಲ್ಲಿ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಕೊಂಡು ತಮ್ಮ ಅಭಿಪ್ರಾಯ ನಮೂದಿಸಿನೇ ಕೆಲಸ ಮಾಡಬೇಕು. ಮತ್ತು ಅಲ್ಲಿ ನಮ್ಮ ಜಾಗಗಳು ಏನಿವೆ ಅಲ್ಲಿ ನಾವು ವಿಸರ್ಜನೆ ಮಾಡಲಿಕ್ಕೆ ಜನರು ಜಾಸ್ತಿ ಪ್ರಮಾಣದಲ್ಲಿ ಹೋಗ್ತಾ ಇದ್ದಾರೆ. ಆ ಥರ ನಲವತ್ತು ಕಲ್ಯಾಣಿಗಳು ಇವೆ. ಆ ಕಲ್ಯಾಣಿಗಳು ಸ್ವಚ್ಛತೆ, ಅಲ್ಲಿ ಮಾಡಿರೋ ಬ್ಯಾರಿಕೇಡಿಂಗು, ಲೈಟಿಂಗು, ಅಲ್ಲಿ ಯಾವ ಯಾವ ಸಿ ಸಿ ಟಿ ವಿ ವ್ಯವಸ್ಥೆ ಮತ್ತು ಯಾವ ಯಾವ ದಿನಗಳಲ್ಲಿ ಜಾಸ್ತಿ ಇದನ್ನು ಪ್ರಮಾಣದಲ್ಲಿ ಜನರು ಬರಲಿಕ್ಕೆ ಇದ್ದಾರೆ, ಆಗ ಯಾವ ಥರದ್ದು ಘಟನೆ ಉಂಟಾಗಬಾರ್ದು ಅಂತ ದೃಷ್ಟಿಯಿಂದ ಫೈರ್ ಬ್ರಿಗೇಡಿಂದನೂ ಕೂಡ ಮಂದಿಯಲ್ಲಿ ಇರಬೇಕು. ಅದು ಗೋತಾಖೋರರು ಇತ್ಯಾದಿ ಇತ್ಯಾದಿ ಈ ಈಜುಗಾರರು ಏನಿದ್ದಾರೆ ಅವರು ಇರಬೇಕು. ಮತ್ತು ನಮ್ಮ ಪೊಲೀಸ್ ಕ ನಮ್ಮ ಮೆಡಿಕಲ್ ಡಿಪಾರ್ಟ್ಮೆಂಟಿಂದ ನಾವು ಒಂದು ಬೂತ್ ಇಟ್ಬಿಟ್ಟು ಫಸ್ಟ್ ಏಡ್ಗಾಗಿ ವ್ಯವಸ್ಥೆಯನ್ನು ಮಾಡಿ ಕೂಡ ಮಾಡ್ಕೊಂಡಿರ್ತೀವಿ. ಮತ್ತು B B M P ಅಥವಾ ಬೇರೆ ಬೇರೆ ಇಲಾಖೆಯದು ಯಾರ್ಯಾರು ಸಿಬ್ಬಂದಿಗಳಿಗೆ ಅಲ್ಲಿ ನಾವು ಡಿಪ್ಯೂಟ್ ಮಾಡ್ತೀವಿ, ಅವರು ದೂರದಿಂದನೇ ಜನರಿಗೆ ಕಾಣಬೇಕು. ಅದಕ್ಕಾಗಿ ಅವರಿಗೆ ಒಂದು ಜಾಕೆಟು, ಜಾಕೆಟ್ನಲ್ಲಿ ರಿಫ್ಲೆಕ್ಟಿಂಗ್ ಇದರಲ್ಲಿ B B M P ಅಥವಾ ಬೆಸ್ಕಾಮು ಅಥವಾ B W S S B ಆ ಥರ ಇರಬೇಕು ಅಂತ ಸೂಚನೆ ನೀಡಲಾಗಿದೆ. ಹೀಗಾಗಿ ಎಲ್ಲ ಥರದ್ದು ಸಿದ್ಧತೆ ಮಾಡಲಾಗಿದೆ. ಪೊಲೀಸ್, ಫೈರ್ ಫೋರ್ಸ್, ಬೆಸ್ಕಾಮ್ ಮತ್ತು ನಾವು ಸೇರಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಒಳ್ಳೆ ಚೆನ್ನಾಗಿ ಹಬ್ಬವನ್ನು ನಡೆಸಬೇಕು, ಜನರು ಸಂಭ್ರಮದಿಂದ ಸಡಗರದಿಂದ ನಡೆಸಬೇಕು. ಅದಕ್ಕಾಗಿ ಎಲ್ಲ ನೋಡ್ಕೊಳ್ತೇವೆ.
ಸರ್, ಇಷ್ಟಡಿ ಅಂತ ಏನಿದೆ ಸರ್ Ganesha ಕೂರ್ಸೋದಕ್ಕೆ? ಮೊದಲೆಲ್ಲ ಐದು ಅಡಿ ಅಂತ ಕೊಡಿದ್ರು ಲಾಸ್ಟೆಲ್ಲ.
ಅದು ಒಂದು ಮತ್ತೆ ಏನಾದ್ರು ಲಿಮಿಟ್ ಇಷ್ಟೇ ದಿನ ಏನಾದರೂ.
ನಾವು ನಾವು ಆ ಲಿಮಿಟ್ ಹೋದ ವರ್ಷನೂ ಕೂಡ ಪೊಲೀಸವರು ತಮ್ಮ ಇದರಲ್ಲಿ ಲೆಟರ್ನಲ್ಲಿ ಹದಿಮೂರು ದಿವಸ ಈ ಡೇಟಿಂದ ಈ ಡೇಟ್ಗೆ ನಡೆಯಲಿದೆ ಅಂತ ಹೇಳಿದರು. ಬಟ್ ಪರ್ಮಿಷನ್ನಲ್ಲಿ ಕೂಡ ಇದೇ ಹದಿಮೂರು ದಿವಸ ಕೊಡ್ತೀವಿ ಅಂತ ಇರಲಿಲ್ಲ. ಹೀಗಾಗಿ ನಾವು ಈ ಸಲನೂ ಕೂಡ ಎಷ್ಟು ದಿವಸ ಇಡಬೇಕು ಅಂತ ಪೊಲೀಸ್ ಇಲಾಖೆಗೆ ಬಿಡ್ತಕ್ಕಂಥ ವಿಚಾರ. ಬಟ್ ಅವರು ಕೂಡ ಯಾವ ಥರದ್ದು ನಿರ್ಬಂಧನೆ ಆಗ್ತಕ್ಕಂಥ ಕಾಣ್ತಾ ಇಲ್ಲ ನಮಗೆ. ಸೊ ಅದು ನಾವು ಏನು ಮಾಡ್ತಾ ಇಲ್ಲ. ಇಷ್ಟು ಎತ್ತರ ಇಡಬೇಕು ಕೂಡ ನಾವು ನಿರ್ಬಂಧನೆ ಮಾಡ್ತಾ ಇಲ್ಲ.
sir, ಇನ್ನೊಂದು ಕಲ್ಯಾಣಿ ಇದೆಲ್ಲ ಹೇಳಿದ್ರಲ್ಲ, ಎಲ್ಲದೂ ಪ್ರತಿ ವರ್ಷವೂ ಕೂಡ ಏನಿದೆಯೋ ಅದನ್ನ ಕಂಟಿನ್ಯೂ ಮುಂದುವರ್ಸ್ಕೊಂಡ್ ಬಂದಿರಿ.
Okay sir, thank you.
ಇದು ಬಿಟ್ಟು ವಿಶೇಷವಾಗಿ ಸ್ಪೆಷಲ್ ಆಗಿ ಏನಾದರೂ ಈ ಬಾರಿ ಒಂದು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೀರಿ ಅಂದ್ರೆ ಏನ್ ಕ್ರಮ ಕೈಗೊಂಡಿದ್ದೀರಿ ಸರ್?
ನಾನು ಈಗ ಏನಾಗಿದೆ ಅಂದರೆ ಫಸ್ಟ್ ಫಸ್ಟ್ ಏನು ವಿಚಾರ ಏನಂದರೆ ನಮ್ಮ ಸಿಂಗಲ್ ವಿಂಡೋ ಚೆನ್ನಾಗಿ ನಡೆಸಬೇಕು, ಜನರು ಓಡಾಡಬಾರ್ದು ಅಂತ ದೃಷ್ಟಿಯಿಂದ ನಾವು ಎಲ್ಲರಿಗೂ ಮಾತಾಡಿಕೊಂಡು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಎಲ್ಲ ಡಿಪಾರ್ಟ್ಮೆಂಟ್ ಅವರು ಇಪ್ಪತ್ನಾಲ್ಕು ತಾಸೊಳಗಾಗಿ ಕೊಡಬೇಕು, ಯಾವ ಥರದ್ದು ತೊಂದರೆ ಜನರಿಗೆ ಉಂಟಾಗಬಾರ್ದು. ಎರಡನೇದಾಗಿ ಅಲ್ಲಿ ಸ್ಪಾಟ್ಗೆ ಹೋದಾಗ ನಮ್ಮವರು ಕೆಲವರು ನಮ್ಮ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡ್ತಕ್ಕಂಥ ಜನರು ಇರ್ತಾರೆ ಮತ್ತು ಕೆಲವು ಬೇರೆ ಬೇರೆ ಗಾರ್ಡ್ಸ್ ಇತ್ಯಾದಿನೂ ಕೂಡ ಇರ್ತಾರೆ. ಅವರು ಜನರಿಂದ ಹಣ ವಸೂಲಿ ಆಗಬಾರ್ದು ಅಂತ ದೃಷ್ಟಿಯಿಂದ ನಾವು ಅವರಿಗೆ ಮೊದಲಿನ ಟ್ರೈನಿಂಗ್ ಕೊಟ್ಟು ತಾಕೀತು ಕೊಡ್ತೇವೆ ಮತ್ತು ಜನರಿಗೂ ಕೂಡ ಬೇಡ್ಕೊಳ್ತಾ ಇದ್ದೇವೆ. ಅವರು ಯಾವ ಥರದ್ದು ಈ ಪ್ರಕಾರ ಹಣ ಇತ್ಯಾದಿ ಬೇಡಿಕೆ ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಕೊಡಬಾರ್ದು ಮತ್ತು ನಮ್ಮವರು ಯಾರು ಇರ್ತಾರೆ ಅವರಿಗೆ ಇಮಿಡಿಯೇಟ್ಲಿ ಇನ್ಫಾರ್ಮ್ ಮಾಡಬೇಕು. ಮೂರನೇದಾಗಿ ನಾವು ಏನು ಮಾಡ್ತಾ ಇದ್ದೀವಿ, ವಿಶೇಷವಾಗಿ ಈ ಸಲ ಸಿಂಗಲ್ ವಿಂಡೋ ಮೇಲೆ ಒಂದು ಅಪಿಲೇಟ್ ಅಥಾರಿಟಿ ಅಂತ ಇಡ್ತಾ ಇಡ್ತಾ ಇದ್ದೀವಿ. ಅಂದರೆ ಅಷ್ಟು ತಾಸಾಯಿತು, ಇಪ್ಪತ್ನಾಲ್ಕು ತಾಸಾಯಿತು, ಎರಡು ದಿವಸ ಆಯಿತು, ಮೂರು ದಿವಸ ಆಯಿತು, ಪರ್ಮಿಷನ್ ಸಿಗಲಿಲ್ಲ ಅಂತ ಆದರೆ ಆ ಜೆ ಸಿಗೆ ನಾವು ಅಪಿಲೇಟ್ ಅಥಾರಿಟಿ ಮಾಡಿಕೊಂಡು ಅವರು ಅದ್ರ ಮೇಲೆ ಗಮನ ಕೊಟ್ಟು ಅದು ವಿಲೆ ಮಾಡಲಿಕ್ಕೆ ಕ್ರಮ ಕೈಗೊಳ್ತಾರೆ. ಮತ್ತು ಸಿ ಸಿ ಟಿ ವಿ ಇತ್ಯಾದಿ ಇತ್ಯಾದಿ ಎಲ್ಲರೂ ಚೆಕ್ ಮಾಡಬೇಕು. ಬೆಸ್ಕಾಮ್ ಅವರಿಗೆ ಹೇಳಿದ್ದೀವಿ, ಎಲ್ಲ ಕಡೆಗೆ ಸ್ಟ್ರಿಂಗಿಂಗ್ ಸರಿ ಇರಬೇಕು, ಅದು ಏನೋ ಸಡಲಿಕೆ ಇರಬಾರ್ದು. ಅದು ನಮ್ಮ ಇದು ಇರುತ್ತೆಲ್ಲ ವೈರ್ಗಳಲ್ಲಿ ಅದು ಬೀಳ್ತಾ ಇರುತ್ತೆ, ಈ ಥರ ಇರುತ್ತೆ, ಆ ಥರ ಯಾವ ಥರದ್ದು ಆಗಬಾರ್ದು, ಚೆಕ್ ಮಾಡ್ಕೊಳ್ಬೇಕು. ಮತ್ತು C C T V camera ಎಲ್ಲ ಸರಿಯಾಗಿ ನಡೀತಾ ಓಡ್ ಓಡ್ತಾ ಇದೆ ಅಥವಾ ನೋಡಬೇಕು. ನಮ್ಮ ಈ ಸ್ಟ್ರೀಟ್ ಲೈಟ್ ಎಲ್ಲ ಕರೆಕ್ಟಾಗಿ ಇರಬೇಕು. ಮತ್ತು ಇಲ್ಲಿ ನಮ್ಮ ಮೇಜರ್ ವೇಸ್ ಇವೆ, ಅಲ್ಲಿ ಯಾವ ಥರದ್ದು ಪಾಟ್ ಹೋಲ್ ಇತ್ಯಾದಿ ಇರಬಾರ್ದು ಇತ್ಯಾದಿ ಇತ್ಯಾದಿ ನಾವೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೇವೆ. ಆ ಪ್ರಕಾರ ಮಾಡ್ತಾರೆ.
Last one sir, sir ಇದು ಸರ್ ಕಸದ್ದು ಇದು ಮಾಡೋದಕ್ಕೆ ಈಗ ಹೊಸದಾಗಿ ಯಾವುದೋ ವಿದೇಶಿ ಯಂತ್ರ ತರ್ತಾ ಇದ್ದಾರೆ ಸರ್.
sir, Ganesha ಕೂರ್ಸ ಕೂಡ ಐದು ಕೋಟಿ ಯಂತ್ರ.